ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 54ನೇ ಅಧ್ಯಾಯ. ಪ್ರಿಯ ಋತುಳನ್ನು ಎಳೆದುಕೊಂಡು ಅವಳ ಮನೆಗೆ ಬಂದು ಬಾಗಿಲು ಹಾಕಿ ಬಾಗಿಲಿಗೆ ಅಡ್ಡವಾಗಿ ನಿಂತಳು. ಋತುಗೆ ಬಲ್ಲ ಮೂಲಗಳಿಂದ ರಾಶಿಕಾ ಹಾಗೂ ವಿಸ್ಮಯನ ಮದುವೆಯ ಬಗ್ಗೆ ತಿಳಿದಿತ್ತು. ಅವರ ಮದುವೆ ನಿಲ್ಲಿಸಿ ಅನಾಯ ತನ್ನ ಹಾಗೂ ವಿಸ್ಮಯನ ಮಗಳೆಂದು ಸಾಬೀತುಪಡಿಸಿ ರಾಶಿಕಾಳನ್ನು ಮತ್ತೆ ಅಪರಾಧಿಯಂತೆ ಬಿಂಬಿಸಿ ರಾಶಿಕಾಳೆ ಅನಾಯ ಹಾಗೂ ವಿಸ್ಮಯನನ್ನ ಒಪ್ಪಿಸಿ ತನಗೆ ಬಿಟ್ಟು ಕೊಡುವ ಹಾಗೆ ಮಾಡಿ ಈ ಮೂಲಕ ಅವಳ ಮೇಲೆ ಜಯ ಸಾಧಿಸಬೇಕು ಎಂದುಕೊಂಡಿದ್ದಳು. ಆದರೆ ಇದೆಲ್ಲ ವಿಚಾರ ಪ್ರಿಯಾಳಿಗೆ ಅವಳ ಗಂಡ ಅಥರ್ವನಿಂದ ತಿಳಿದು ಬಂದಿತ್ತು. ಪ್ರಿಯಾ ಎಷ್ಟೋ ವರ್ಷಗಳ ಮೊದಲೇ ರಾಶಿಕಾ ಹಾಗೂ ಋತು ಬಗ್ಗೆ ಹೇಳಿದ್ದಳು. ಈಗ ಅಥರ್ವ ರಾಶಿಕಾ ವಿಸ್ಮಯರನ್ನು ನೋಡಿದ ನಂತರ ಅವರಿಬ್ಬರೂ ಒಂದಾಗಲಿ ಎಂದು ಬಯಸಿದ್ದ. ಒಂದೆರಡು ದಿನಗಳ ಕೆಳಗೆ ಋತು ಭೇಟಿ ಮಾಡಿ ಆಕರ್ಷ್ ಅನಾಯಾರ ಕುರಿತು ಅಥರ್ವನಿಗೆ ಹೇಳಿದ್ದಳು. ಹಾಗೆ ತನ್ನ ಹಾಗೂ ವಿಸ್ಮಯನ ವಿಚ್ಛೇದನ, ನಂತರದ ದಿನಗಳಲ್ಲಿ ರಾಶಿಕಾಳನ್ನು ಅವನು ಮದುವೆಯಾಗುವುದು ಎಲ್ಲವೂ ತಿಳಿದ ನಂತರ ಅವಳಿಗೆ ಬಹಳ ಕೋಪ ಬಂದಿತ್ತು. ಅದರಲ್ಲೂ ಆಕರ್ಷ್ ತನ್ನ ಪರ ವಹಿಸದೆ ಹೋದದ್ದಕ್ಕೆ ಮತ್ತು ವಿಸ್ಮಯನೇ ತನ್ನನ್ನು ಹಾಳು ಮಾಡಿದ್ದು ಎಂದು ಅರಿತು ಅವನ ಮೇಲೆ ಮತ್ತೂ ಇಷ್ಟು ವರ್ಷ ಅನಾಯಾಳನ್ನು ತನ್ನ ಮಗಳಾಗಿ ಬೆಳೆಸಿದ್ದ ರಾಶಿಕಾಳ ಮೇಲೆ ಕಿಡಿಕಾರತೊಡಗಿದಳು ಋತು. ಅಥರ್ವನಿಗೆ ಮೊದಲ ಬಾರಿ ಋತುಳನ್ನು ನೋಡಿದಾಗ ಕನಿಕರ ಮೂಡಿತ್ತು. ಆದರೆ ಮಾತು ಮುಂದುವರಿದಂತೆ ಹಾಗೂ ಅವಳ ಮನದಲ್ಲಿದ್ದ ವಿಚಾರಗಳು ಇವನು ಕೇಳದೆಯೇ ಎಲ್ಲವೂ ಹೇಳಿದ್ದಳು. ಅವಳ ಆಲೋಚನೆಯ ದಿಕ್ಕು ಅರಿತ ನಂತರ ಅವಳ ಬಾಯಿಂದ ಬಂದ ವಿಸ್ಮಯ್ ರಾಶಿಕಾ ಹೆಸರುಗಳು ಅವನನ್ನು ಯೋಚನೆಗೆ ತಳ್ಳಿದವು. ಋತು ಹೇಳುವ ವಿಸ್ಮಯ್ ರಾಶಿಕಾ ಬೇರೆ ಯಾರೋ ಅಲ್ಲದೆ ಪ್ರಿಯಾ ಹೇಳುತ್ತಿದ್ದವರೇ ಎಂದು ಖಚಿತಪಡಿಸಿಕೊಂಡ ನಂತರ ಪ್ರಿಯಾಳಿಗೆ ಋತು ವಿಚಾರಗಳನ್ನು ತಿಳಿಸಿದ್ದ. ಪ್ರಿಯಾ, ಋತು ತನ್ನ ಮಿತಿ ಮೀರಿ ಹೋಗುತ್ತಿದ್ದಾಳೆ. ಯಾರ್ಯಾರಿಗೋ ದುಡ್ಡು ಕೊಟ್ಟು ವಿಸ್ಮಯ ರಾಶಿಕಾರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾಳೆ. ಅವರ ಮದುವೆ ತಡೆಯೋ ಯೋಚನೆ ಇದೆ. ಹಾ, ಏನಂದ್ರೆ ಅವಳು ಹಾಗೆಲ್ಲ ಯೋಚನೆ ಮಾಡಿದ್ದಾಳಾ? ನಿಮ್ಗೆ ಇದೆಲ್ಲ ಹೇಗೆ? ಅವಳು ವಿಸ್ಮಯ್ ಮತ್ತು ಅನಾಯರ DNA sample ತರುವಳಿದ್ದಾಳೆ. ಅದರ ಜೊತೆಗೆ ತನ್ನ DNA ಸಹ ಪರೀಕ್ಷೆ ಮಾಡಿಸಿಕೊಂಡು ಅನಾಯ ತನ್ನ ಹಾಗೂ ವಿಸ್ಮಯನ ಮಗಳು ಎನ್ನುವುದನ್ನು ಸಾಬೀತು ಮಾಡುತ್ತಾಳಂತೆ. ವಿಸ್ಮಯ ರಾಶಿಕಾರ ಮದುವೆ ಮುರಿಯುವ ಯತ್ನದಲ್ಲಿ ಇದ್ದಾಳೆ. ಓ, ಇಷ್ಟೆಲ್ಲ ಕುತಂತ್ರ ಬುದ್ಧಿ ಇದೆನಾ ಇವಳಿಗೆ? ಮಾಡ್ತೀನಿ ಸರಿಯಾಗಿ. ಪ್ರಿಯಾ, ಆವೇಶ ಪಡಬೇಡ. ಋತುಳ ಮಾನಸಿಕ ಪರಿಸ್ಥಿತಿ ಸರಿಯಿಲ್ಲ. ಅವಳಾಡೋದು ನಡೆದುಕೊಳ್ಳೋದು ನೋಡಿದರೆ ಇದಂತೂ ಖಚಿತ. ಸುಮ್ಮನೆ ಅವಳನ್ನು ಎದುರು ಹಾಕಿಕೊಳ್ಳದೆ ನಯವಾಗಿ ಅವಳನ್ನು ಆಸ್ಪತ್ರೆಗೆ ಸೇರಿಸುವ ಪ್ರಯತ್ನ ಮಾಡು. ಅವಳ ಮನದಲ್ಲಿ ಇಷ್ಟು ವರ್ಷದವರೆಗಿದ್ದ ವಿಷವೆಲ್ಲ ಹೊರಬಂದರೆ ಬಹುಶಃ ಸರಿ ಹೋಗಿ ತಾನಾಗಿಯೇ ದೂರವಾದರೂ ಆಗಬಹುದು. ನಾವೇನಾದರೂ ಅವಳ ಮೇಲೆ ಯುದ್ಧಕ್ಕೆ ನಿಂತರೆ ಅವಳು ಇನ್ನಷ್ಟು ಕೆರಳಿ ಹಲ್ಲೆ ಸಹ ಮಾಡಬಹುದು. ಅವಳ ಮಾನಸಿಕ ಸ್ಥಿತಿ ಬಹಳವೇ ಹದಗೆಟ್ಟಿದೆ, ಇದಂತೂ ಸತ್ಯ.
ಸರಿ ಅಥರ್ವ, ನೀವು ಹೇಳಿದ ಹಾಗೆ ಮಾಡುವೆ. ಅಂದಹಾಗೆ ಒಬ್ಬ ಹೊಸ ಪೇಷಂಟ್ ಬಂದಿದ್ದಾನೆ, ಹೆಸರು ದಿನೇಶ್ ಅಂತ. ಅವನು ಆಗೊಮ್ಮೆ ಈಗೊಮ್ಮೆ ರಾಶಿಕಾ ವಿಸ್ಮಯ್ ಅಂತಿದ್ದ. ಇವನು? ಓ ಅವನಾ? ಅವನು ವಿಸ್ಮಯ್ನ ಗ್ಯಾಂಗ್ನಲ್ಲಿದ್ದವನು. ಅವನನ್ನು ನಾನು ಭೇಟಿ ಆಗಲೇಬೇಕು ರೀ. ಸರಿ ವಿಸ್ಮಯ್, ರಾಶಿಕಾ ಒಂದಾಗಲು ನಾನು ಸಹ ನಿನಗೆ ಸಹಾಯ ಮಾಡುವೆ. ಮರುದಿನವೇ ಪ್ರಿಯಾ ದಿನೇಶ್ನ ಭೇಟಿ ಮಾಡಿ ಚೆನ್ನಾಗಿ ಬೆದರಿಸಿ ವಿಚಾರಿಸಿದ ನಂತರ ಇರುವ ಸತ್ಯ ಹೊರಬಿದ್ದಿತ್ತು. ವಿಸ್ಮಯನ ಮೇಲೆ ಅವಳಿಗೆ ಅಪಾರವಾದ ನಂಬಿಕೆ ಇತ್ತು. ಅದು ನಿಜವೆಂದು ತಿಳಿಯಿತು. ಮಾತಿನ ಭರದಲ್ಲಿ ಋತು ಅಥರ್ವನಿಗೆ ವಿಸ್ಮಯನ ಭುಜದ ಟ್ಯಾಟು ಎಲ್ಲವನ್ನು ವಿವರಿಸಿದಳು. ಅದೇ ರೀತಿ ವಿಶಿಷ್ಟ್ಗೂ ಸಹ ಟ್ಯಾಟು ಇತ್ತು. ಅವನು ನೋಡಲು ವಿಸ್ಮಯನಂತೆ ರೂಪವಂತ, ಆದರೆ ಗುಣ ಸ್ವಭಾವ ಅಷ್ಟು ಒಳ್ಳೆಯದಲ್ಲ. ಈಗ ಅನಾಯ ರಾಶಿಕಾಳ ಮಗಳು ಅಥವಾ ಋತು ಮಗಳು ಎಂಬ ಗೊಂದಲ ಪ್ರಿಯಾಳನ್ನು ಸಹ ಕಾಡಿತು. ಹಾಗಾಗಿ ಋತು DNA sample ತಂದು ಕೊಡುವ ದಿನಕ್ಕಾಗಿ ಕಾಯುತ್ತಿದ್ದಳು. ಅದಕ್ಕೂ ಮೊದಲು ವಿಸ್ಮಯನ ಜೊತೆ ಮಾತನಾಡಿ ಅವನ ಪರಿಶುದ್ಧತೆ ಅವನಿಗೆ ತಿಳಿಯಪಡಿಸಿ ಬಂದಿದ್ದಳು. ಈಗ ಋತುಳು ಎದುರು ನಿಂತ ಪ್ರಿಯಾ, ಋತು ಏನ್ ಮಾಡೋದಕ್ಕೆ ಹೊರಟಿದ್ದೀಯಾ ಎಂದು ಕೇಳಿದಳು. ಋತು ಹುಚ್ಚುಚ್ಚಾಗಿ ಆಡುತ್ತಾ, ರಾಶಿಕಾನ ನನ್ನ ಗಂಡ ವಿಸ್ಮಯನಿಂದ ದೂರ ಮಾಡೋಕೆ. ಅವನು ನನ್ನ ಗಂಡ, ನನ್ನ ಬಸರಿಗೆ ಕಾರಣನಾದವನು, ನನಗೆ ತಾಳಿ ಕಟ್ಟಿ ಆಕರ್ಷಣ ತಾಯಿಯ ಸ್ಥಾನ ಕೊಟ್ಟವನು ಎಂದಳು. ಋತು, ಅವನು ನಿನ್ನವನಾಗೋ ಮೊದಲು ರಾಶಿಕಾಳ ಗಂಡನಾಗಿದ್ದ. ನೀನು ಒತ್ತಾಯವಾಗಿ ಅವನ ಜೀವನದಲ್ಲಿ ಬಂದೋಳು. ಏಯ್ ಇಲ್ಲ, ಅವನು ಅವನಾಗೆ ಬಂದವನು, ಈ ರಾಶಿನೇ ನಮ್ಮ ಮಧ್ಯೆ ಬಂದಿದ್ದು ಎಂದಳು ತಲೆ ಕೂದಲು ಎಲ್ಲವನ್ನು ಕೆದರಿಕೊಳ್ಳುತ್ತಾ. ಅದಕ್ಕೆ ಏನು ಮಾಡಬೇಕೆಂದು ನಿನ್ನಾಸೆ ಈಗ? ಅವರಿಬ್ಬರನ್ನ ಬೇರೆ ಮಾಡ್ತೀನಿ ಎಂದ ಋತುಗೆ ಪ್ರಿಯಾ ಆವೇಶದಲ್ಲಿ ಜೋರಾಗಿ ಹೊಡೆದು ಬಿಟ್ಟಳು. ಋತು ಕೆಳಗೆ ಬಿದ್ದವಳು ನೇರವಾಗಿ ಎದ್ದು ನಿಂತು, ಏನೇ ನನ್ನ ಮೇಲೆ ಕೈ ಮಾಡ್ತೀಯಾ, ಎಷ್ಟು ಧೈರ್ಯನೇ ಎಂದು ಮುನ್ನುಗ್ಗಿ ಬರುತ್ತಿರುವಾಗ ಪ್ರಿಯಾ ತನ್ನ ಬಳಿಯಿದ್ದ ಅಥರ್ವ ಕೊಟ್ಟಿದ್ದ ಇಂಜೆಕ್ಷನ್ ಹೊರತೆಗೆದು ಋತುಗೆ ಚುಚ್ಚಿದಳು. ಅಷ್ಟು ವರ್ಷದ ಅಥರ್ವನೊಂದಿಗಿನ ಸಾಂಗತ್ಯದಲ್ಲಿ ಅವಳು ಸಹ ನರ್ಸಿಂಗ್ ಕಲಿತು ಅವನಿಗೆ ಒಳ್ಳೆಯ ಅಸಿಸ್ಟೆಂಟ್ ಆಗಿದ್ದ ಕಾರಣ ಅವಳಿಗೂ ಎಲ್ಲವೂ ಬರುತ್ತಿತ್ತು. ಋತು ಇಂಜೆಕ್ಷನ್ ಕೊಟ್ಟ ನಂತರ ಕೆಳಗೆ ಬಿದ್ದಳು. ಅವಳು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಳು. ಅವಳನ್ನು ಅಲ್ಲಿಯೇ ಇದ್ದ ಆಸನದ ಮೇಲೆ ಮಲಗಿಸಿ ಅವಳೆದುರು ಇನ್ನೊಂದು ಆಸನದ ಮೇಲೆ ಕುಳಿತು ಪ್ರಿಯಾ ನಿಧಾನವಾಗಿ ಅವಳ ಜೊತೆ ಮಾತಿಗಿಳಿದಳು. ಋತು, ಋತು, ಎಚ್ಚರ ಆಗು, ನಾನು ನಿನ್ನ ಸ್ನೇಹಿತೆ ಮಾತಾಡ್ತಿದ್ದೀನಿ, ಮಾತಾಡು ಋತು. ಯಾರದು? ನನಗ್ಯಾರೂ ಇಲ್ವಲ್ಲ ಸ್ನೇಹಿತೆ ಅಂತ, ಎಲ್ಲರೂ ನನ್ನಿಂದ ದೂರನೇ ಇರ್ತಾರೆ. ಇಲ್ಲ, ನಾನು ನಿನ್ನ ಫ್ರೆಂಡ್ ಕಣೆ, ಮಾತಾಡೆ. ಎಷ್ಟು ವರ್ಷ ಆಯಿತು ನಿನ್ನ ನೋಡಿ, ಹೇಗಿದ್ದೀಯಾ, ಏನು ಮಾಡ್ತಿದ್ದೆ ಇಷ್ಟು ವರ್ಷ, ನಿನ್ನ ಮಗು ಹೆತ್ತ ನಂತರ ಎಲ್ಲಿ ಹೋದೆ? ನರಳುತ್ತಾ ಮಗ್ಗಲು ಬದಲಿಸಿದ ಋತು, ಅದು ನಾನು ಮಗು ರಾಶಿ ಎಂದವಳೇ ಅಳತೊಡಗಿದಳು. ಅವಳ ಅಳು ಸ್ವಲ್ಪ ಸಮಾಧಾನಗೊಂಡ ನಂತರ ಮತ್ತೆ ಪ್ರಿಯಾ ಅವಳಿಗೆ ಅದೇ ಪ್ರಶ್ನೆ ಕೇಳಿದಳು. ಋತು ತನ್ನ ಅಂತರಂಗವನ್ನು ಬಹಿರಂಗಪಡಿಸಲು ಮುಂದಾದಳು. ಋತು ಮಗುವನ್ನು ಹೆರುವ ಮೊದಲೇ ಒಂದು ದೊಡ್ಡ ಮನೆಯಲ್ಲಿ ವಿಕಲಾಂಗ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿ ವಹಿಸಿಕೊಳ್ಳುವ ಕೆಲಸ ಗಿಟ್ಟಿಸಿದ್ದಳು.
ಡಿಗ್ರಿ ಆಗಿದ್ದರೂ ಅದೇಕೋ ಅವಳಿಗೆ ಹೊರಗಡೆ ಕಂಪನಿಗಳ ಕೆಲಸ ಒಗ್ಗಲಿಲ್ಲ. ಮಗುವನ್ನು ಹೆರುತ್ತಿದ್ದ ಹಾಗೆ ಅದರ ಮುಖ ಸಹ ನೋಡದೆ ಆಸ್ಪತ್ರೆಯಿಂದ ಹೊರ ನಡೆದಿದ್ದಳು. ನಡೆದುಕೊಂಡು ಹೊರಟಾಗ ಸಿಕ್ಕ ಆಟೋವೊಂದು ಹತ್ತಿ ಬಸ್ ಸ್ಟ್ಯಾಂಡ್ ತಲುಪಿದಳು. ತಾನು ಸೇರಬೇಕಾದ ಊರಿನ ಬಸ್ ಹತ್ತಿ ಕುಳಿತು ಕಣ್ಣು ಮುಚ್ಚಿದಳು. ನಿದ್ದೆ ಕೂಡಲೇ ಆವರಿಸಿತು. ಅವಳಿಗಾದ ಹೆರಿಗೆಯ ಆಯಾಸ ಸಂಪೂರ್ಣವಾಗಿ ಮಲಗುವಂತೆ ಮಾಡಿತ್ತು. ಕೆಲ ಗಂಟೆಗಳ ಪ್ರಯಾಣದ ನಂತರ ತಲುಪಬೇಕಾದ ಸ್ಥಳ ತಲುಪಿದ್ದಳು. ಕೆಳಗಿಳಿದು ತಾನು ಬಂದಿರುವುದನ್ನು ತಿಳಿಸಲು ಪಕ್ಕದಲ್ಲಿದ್ದ ಟೆಲಿಫೋನ್ ಬೂತ್ನಿಂದ ಕರೆ ಮಾಡಿ ತಿಳಿಸಿದ ಕೆಲ ನಿಮಿಷಗಳಲ್ಲಿ ಆ ಮನೆಯ ಡ್ರೈವರ್ ಕಾರು ತೆಗೆದುಕೊಂಡು ಬಂದು ಅವಳನ್ನು ಕರೆದೊಯ್ದ. ಬರಿಗೈಲಿ ಬಂದಿಳಿದ ಋತುಳನ್ನು ವಿಚಾರಿಸಿದಾಗ ತನ್ನ ಬಟ್ಟೆ ಬರೆ ಇದ್ದ ಬ್ಯಾಗು ಕಳೆದು ಹೋಯಿತು ಎಂದು ಹೇಳಿದಳು. ಅದನ್ನು ನಂಬಿದ ಮನೆಯವರು ಅವಳಿಗಾಗಿ ಕೆಲ ಬಟ್ಟೆ ಮತ್ತು ಇತರ ವಸ್ತುಗಳನ್ನು ಕೊಟ್ಟರು. ಅವಳು ನೋಡಿಕೊಳ್ಳಬೇಕಿದ್ದ ಮಗುವನ್ನು ತೋರಿಸಿ ಕೆಲಸವೆಲ್ಲ ವಿವರಿಸಿದರು. ಆ ಮನೆಯು ರಾಶಿಕಾಳ ಮನೆಯಷ್ಟೇ ಭವ್ಯವಾದ ಬಂಗಲೆಯಾಗಿತ್ತು. ಅಷ್ಟೇ ಶ್ರೀಮಂತಿಕೆ ಇರುವುದು ನೋಡಿ ಋತು ಅಲ್ಲಿಗೆ ಹೊಂದಿಕೊಂಡಳು. ಮಗುವನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಾ ಮನೆಯವರೆಲ್ಲರ ವಿಶ್ವಾಸ ಗಳಿಸಿದಳು. ಅವರ ಋತುಳ ಸರಳ ನಡವಳಿಕೆ ನೋಡಿ ಹೆಚ್ಚಿನ ಸಂಬಳದ ಜೊತೆಗೆ ತಮ್ಮ ಮನೆಯ ಸದಸ್ಯೆ ಎಂಬಂತೆ ಕಾಣುತ್ತಿದ್ದರು. ಋತುಗೂ ಅಲ್ಲಿ ಒಳ್ಳೆಯ ಮರ್ಯಾದೆ ಸಿಗುತ್ತಿತ್ತು. ಹಾಗಾಗಿ ಹೆಚ್ಚು ತನ್ನ ಮತ್ಸರ ಈರ್ಷ್ಯೆ ಎಲ್ಲೂ ವ್ಯಕ್ತಪಡಿಸದೆ ಸಹಜವಾಗಿ ನಡೆದುಕೊಂಡಿದ್ದಳು. ರಾಶಿಕಾಳ ಜೊತೆ ನಡೆದುಕೊಂಡ ಹಾಗೆ ಯಾರ ಜೊತೆಯೂ ವರ್ತಿಸದೆ ಒಳ್ಳೆಯವಳು ಎಂದು ಬಿರುದು ಪಡೆದಳು. ಎಲ್ಲವೂ ಒಂದೆರಡು ವರ್ಷಗಳ ಕಾಲ ಸುಸೂತ್ರವಾಗಿಯೇ ನಡೆಯುತ್ತಿತ್ತು. ಆ ಮನೆಯವರಿಗೆ ಕೆಲಸದ ನಿಮಿತ್ತ ವಿದೇಶಕ್ಕೆ ಹೋಗಿ ನೆಲೆಸುವಂತೆ ಆಯಿತು. ಆಗ ಋತು ತನಗಾಗಿ ಇಂತಹುದೇ ಕೆಲಸವೊಂದು ಹುಡುಕಿಕೊಳ್ಳಬೇಕು ಎನಿಸಿತು. ಅದೇ ಮನೆಯವರ ಸಹಾಯದಿಂದ ವಿಸ್ಮಯನ ಮನೆಗೆ ಬಂದಳು. ಅಲ್ಲಿ ಆಕರ್ಷ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿ ಇತ್ತು. ವಿಸ್ಮಯನ ತಂದೆ ತಾಯಿ ಮಗಳು ಅಳಿಯನ ಅಗಲಿಕೆಯಿಂದ ನೊಂದು ಬಹಳವೇ ಕುಗ್ಗಿದ್ದರು. ವಿಸ್ಮಯ ಸಹ ರಾಶಿಕಾಳಿಂದ ದೂರವಾದ ನಂತರ ಯಾರನ್ನು ಮದುವೆಯಾಗದೆ ವ್ಯಸ್ತ ಜೀವನ ನಡೆಸುತ್ತಿದ್ದ. ಅವರ ಮನೆಯಲ್ಲಿ ಋತು ಮತ್ತೆ ರಾಣಿಯ ಹಾಗೆ ಇದ್ದಳು. ಮಗುವಾದ ಆಕರ್ಷ್ ಸಂಪೂರ್ಣವಾಗಿ ಅವಳಿಗೆ ಒಗ್ಗಿಕೊಂಡಿದ್ದ. ಈ ಮೊದಲಿದ್ದ ಆಯಾ ಆಕರ್ಷ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಈಗ ಬಂದಿರುವ ಋತುಳನ್ನು ಬಹಳವೇ ಹಚ್ಚಿಕೊಂಡಿದ್ದ. ದಿನದ 24 ತಾಸು ಅವಳಿಗೆ ಅಂಟಿಕೊಂಡು ಇರುತ್ತಿದ್ದ. ಆಕರ್ಷ್ ಹೆಚ್ಚು ಲವಲವಿಕೆಯಿಂದ ಕೂಡಿದ್ದ. ಮೊಮ್ಮಗ ಚೆನ್ನಾಗಿ ಬೆಳೆಯುತ್ತಿರುವುದು ನೋಡಿದ ವಿಸ್ಮಯನ ತಂದೆ ತಾಯಿಗೆ ಸ್ವಲ್ಪ ಮಟ್ಟಿನ ನೆಮ್ಮದಿ ದೊರೆತಿತ್ತು. ಅವರಿಗೂ ಸಹ ರಾಶಿಕಾ ದೂರವಾದದ್ದು ತಮ್ಮ ಮೊಮ್ಮಗಳನ್ನು ನೋಡದೇ ಇದ್ದುದಕ್ಕಾಗಿ ವ್ಯಥೆ ಪಡುತ್ತಲೇ ಇರುತ್ತಿದ್ದರು. ರಾಶಿಕಾಳ ತಂದೆ ತಾಯಿ ಜೊತೆಗೆ ಕೆಲ ದಿನಗಳವರೆಗೆ ಸಂಪರ್ಕದಲ್ಲಿದ್ದರು. ರಾಶಿಕಾಳ ತಂದೆ ತಾಯಿ ವಿಸ್ಮಯನ ಮನೆಗೆ ಹೋಗದಿದ್ದರೂ ಅವರಿಗೆ ಋತು ಅಲ್ಲಿ ಕೆಲಸಕ್ಕಿದ್ದು ಆಕರ್ಷನನ್ನು ನೋಡಿಕೊಳ್ಳುತ್ತಿರುವ ವಿಷಯ ತಿಳಿದಿತ್ತು. ಆಗಾಗ ಅವರ ಬಾಯಿಂದ ಋತುಳ ಒಳ್ಳೆಯ ಗುಣ ಕೇಳಿದಾಗ ಋತು ಬದಲಾಗಿರಬಹುದು ಎಂದುಕೊಂಡು ರಾಶಿಕಾ ತಂದೆ ತಾಯಿ ತಾವು ಸುಮ್ಮನಿದ್ದು ಬಿಟ್ಟರು.
ಮನೆಯ ಪ್ರತಿಯೊಂದು ಬೇಕು ಬೇಡಗಳ ಜೊತೆ ಜೊತೆಗೆ ಇತರ ಕೆಲಸಗಾರರ ಮೇಲೂ ಋತು ಹಕ್ಕು ಸಾಧಿಸಿ ಕೆಲಸ ಮಾಡಿಸುತ್ತಿದ್ದಳು. ಯಾವ ಅಡುಗೆ ಮಾಡಬೇಕು ಎಂಬುದರಿಂದ ಉದ್ಯಾನವನದಲ್ಲಿ ಯಾವ ಹೂವಿನ ಗಿಡವಿರಬೇಕು ಎನ್ನುವುದರವರೆಗೆ ಅವಳ ಅಧಿಕಾರ ವ್ಯಾಪಿಸಿತ್ತು. ವಿಸ್ಮಯನ ತಂದೆ ತಾಯಿ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸಂಪೂರ್ಣ ಜವಾಬ್ದಾರಿ ಅವಳಿಗೆ ಹಸ್ತಾಂತರಿಸಿ ತಾವೇ ಮನೆಯ ಅತಿಥಿಯ ಹಾಗೆ ಸುಮ್ಮನಿದ್ದು ಬಿಟ್ಟರು. ವಿಸ್ಮಯ ಸಹ ತಮ್ಮ ವ್ಯವಹಾರವನ್ನು ವಿಸ್ತರಿಸುತ್ತಾ ರಾಶಿಕಾ ಎಲ್ಲಾದರೂ ಸಿಗಬಹುದೇ ಎಂದು ಹುಡುಕುತ್ತಾ ಊರೂರು ಅಲೆಯತೊಡಗಿದ್ದ. ಹಾಗಾಗಿ ಋತುಗೆ ಸಂಪೂರ್ಣ ಅಧಿಕಾರ ಮನೆಯ ಮೇಲಿತ್ತು. ಆಕರ್ಷ್ ಅದಾಗಲೇ ಅವಳನ್ನು ಮಮ್ಮ, ಮಮ್ಮಿ, ಅಮ್ಮ ಎಂದು ಕರೆಯತೊಡಗಿದ್ದ. ಋತುಗೂ ಆಕರ್ಷನ ಸಂಘ ಬಹಳವೇ ಹಿಡಿಸಿತ್ತು. ಅವನ ಆಟ ಪಾಠದಲ್ಲಿ ತಾನು ಹೆತ್ತ ಮಗುವನ್ನು ಮರೆತಿದ್ದಳು. ಯಾವಾಗಲೂ ಆಕರ್ಷನನ್ನ ಎತ್ತಿಕೊಂಡು ಓಡಾಡುತ್ತಿದ್ದಳು. ಅವಳಿಗೆ ಆ ಮನೆ ಬಿಟ್ಟು ಹೋಗುವ ಮನಸ್ಸಾಗಲಿಲ್ಲ. ಅಲ್ಲಿಯೇ ಇದ್ದು ಬಿಡುವ ಯೋಚನೆ ಬರತೊಡಗಿತ್ತು. ಒಳ್ಳೆಯ ವೈಭವೋಪೇತ ಮನೆ, ಅಧಿಕಾರ, ಕೇಳಿದಷ್ಟು ಹಣ ಯಾವಾಗ ಬೇಕಾದರೂ ಸಿಗುತ್ತಿದ್ದ ಕಾರಣ ಋತುಳ ಕೆಟ್ಟತನ ಹೆಚ್ಚು ಕಡಿಮೆ ಮಾಯವಾಗಿತ್ತು. ಏಕೆಂದರೆ ಬಯಸಿದ್ದೆಲ್ಲ ಸುಲಭವಾಗಿ ಸಿಗುವಾಗ ದರ್ಪ, ಅಹಂಕಾರ, ಒತ್ತಾಯಪೂರ್ವಕ ಕಿತ್ತುಕೊಂಡು ವಿಕೃತ ಆನಂದ ಪಡುವುದು ಯಾವುದು ಅವಳಿಗೆ ಮಾಡಬೇಕು ಎನಿಸಲಿಲ್ಲ. ಎಲ್ಲವೂ ಸರಿಯಾದ ರೀತಿಯಲ್ಲೇ ಸಾಗಿದರೆ ಜೀವನಕ್ಕೆ ಅರ್ಥ ಇರುವುದಿಲ್ಲ ಅಲ್ವೇ? ಹಾಗೆ ಋತುಳ ಜೀವನದಲ್ಲೂ ಎಲ್ಲವೂ ಸರಿ ಹೋಗಿದೆ, ಸರಿ ಹೋಯ್ತು ಎನ್ನುವಾಗಲೇ ಮತ್ತೊಂದು ಸಮಸ್ಯೆ ಎದುರಾಗಿತ್ತು. ಅವತ್ತು ಅವಳ ಕಿವಿಗೆ ಬಿದ್ದ ಮಾತುಗಳು. ಋತುಳ ಕಿವಿಗೆ ಎಂತಹ ಮಾತುಗಳು ಬಿದ್ದವು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.